ಈ 3 ದಿನಗಳಲ್ಲಿ ನಾನು ಕಲ್ತ್ಕೊಂಡಿದ್ದು ತುಂಬ ದೊಡ್ಡದು. ಇದು ನನಗೆ ತುಂಬ ಉಪಯುಕ್ತವಾಗಿರುವಂಥದ್ದು. ಬರೀ ಉಪಯುಕ್ತ ಅಂತಂದರೆ ಸಾಲೋದಿಲ್ಲ ಅಂತ ಅನಿಸುತ್ತೆ. ವೇದಿಕೆ ಮೇಲಿರುವ ಎಲ್ಲ ಬಂಧುಗಳಿಗೂ, ಎದುರುಗಡೆ ಇರೋ ಎಲ್ಲ ಬಂಧುಗಳಿಗೂ ಪ್ರೀತಿಯ ನಮಸ್ಕಾರಗಳು. ರಾಮಯ್ಯನವರ ಮಾತಿನಲ್ಲಿ ಮುಳುಗೋದ್ಮೇಲೆ ಈಗ ನಾನು ಮಾತಾಡಿರೋ ಅಂಥ ಮಾತುಗಳನ್ನ ಇದರಲ್ಲಿ ಹೆಕ್ಕೊಳ್ಳೋಕ್ಕೂ ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಆದರೆ ನಾನು ಕರ್ತವ್ಯ ನಿಭಾಯಿಸಬೇಕು, ಅದನ್ನು ವಹಿಸಿದೆ ಅಕಾಡೆಮಿ ಭಾಗಿಯವರು. ಕಳೆದ ಈ 3 ದಿವಸಗಳಿಂದ ನಮಗೆ ಬಹುಶಃ 14ಕ್ಕೂ ಹೆಚ್ಚು ಗೋಷ್ಠಿಗಳು ಆಗಿದ್ದಾವೆ. 32 ರಷ್ಟು ಜನ ಅಭಿಪ್ರಾಯವನ್ನು, ಪ್ರತಿಕ್ರಿಯೆಗಳನ್ನು ಮಂಡಿಸಿದ್ದಾರೆ. ಒಂದಷ್ಟು ಜನ ಹಾಡಿದ್ದಾರೆ, ಒಂದು ಸಿನಿಮಾ ನೋಡಿದ್ದೀವಿ, ಒಂದು ನಾಟಕ ನೋಡಿದ್ದೀವಿ. ಬಹುಶಃ ಮುಂದೆ ರಾಮಯ್ಯನವರು ಆಡಿರೋ ಮಾತಿನ ಕನ್ನಡಿಯಲ್ಲಿ ನನ್ನ ಮಾತುಗಳು ಬದಲಾಗ್ಬೋದು. ಇದು 2-3 ದಿವಸಗಳಿಂದ ನನಗನ್ಸಿದ್ದನ್ನು ನಾನು ಪ್ರಾಮಾಣಿಕವಾಗಿ ನಿಮ್ಮ ಮುಂದೆ ಇಡ್ತೀನಿ. ಈ ವಿಷಯಗಳಲ್ಲಿ ಒಂದು ಬಹುತ್ವ ಇತ್ತು, ಮಂಡನೆಯಲ್ಲೂ ಬಹುತ್ವ ಇತ್ತು, ಈ ಅಭಿಪ್ರಾಯಗಳಲ್ಲೂ ಸಹಿತ ಭಿನ್ನಮತದ ಬಹುತ್ವ ಇತ್ತು ಅಂತ ನಾನು ಭಾವಿಸಿದ್ದೀನಿ. ಇಲ್ಲಿ ಅಭಿವ್ಯಕ್ತಿ ಆಗಿರುವಂತಹ ವಿಷಯಗಳಿಗೆ ಬಲವಾದ ಪರಂಪರೆಯ ಅನುಭವದ ಒಂದು ಆಧಾರನೂ ಇತ್ತು. ಎಲ್ಲಿಯೂ ಇದು ಒಂದು ಏಕರೂಪಿಯಾಗಿ ಏಕ ಮಾದರಿಯಲ್ಲಿ ಏನನ್ನೂ ಇಲ್ಲಿ ಮಂಡಿಸಿಲ್ಲ. ಭಿನ್ನಮತ ಮತ್ತು ಬಹುತ್ವದ ದೃಷ್ಟಿಯಲ್ಲಿ ಇದು ಒಂದು ರೀತಿಯಲ್ಲಿ ಪ್ರಜಾಪ್ರಭುತ್ವವನ್ನೇ ಆಧರಿಸಿ ಮಾಡಿದ ಪ್ರಯತ್ನ ಅಂತ ನಾನು ಭಾವಿಸ್ತೀನಿ. ಎಲ್ಲದರ ಹಿಂದೆನೂ ಒಂದು ದೊಡ್ಡ ಅನುಭವದ ಪರಂಪರೆ ಇತ್ತು. ಅದು ಸಿನಿಮಾ ಆಗಿರ್ಬೋದು, ಹಾಡಾಗಿರ್ಬೋದು, ನಾಟಕ ಆಗಿರ್ಬೋದು. ಇದು ಎಲ್ಲೂನು ಎಲ್ಲರನ್ನು ಶಿಸ್ತಾಗಿ ನಿಲ್ಲಿಸಿ, ಗಂಜಿ ಹಾಕಿ ಐರನ್ ಮಾಡಿದ ಯೂನಿಫಾರ್ಮನ್ನು ತೊಡಿಸದೆ, ದೊಣ್ಣೆ ಹಿಡಿಸದೆ ವಿಷಯವನ್ನು ಇಲ್ಲಿ ಮಂಡಿಸೋ ಪ್ರಯತ್ನವನ್ನು ಮಾಡಿಲ್ಲ. ಇದು ಒಂದು ಸಂಚಲನವನ್ನು ಮೂಡಿಸಿರ್ಬೋದು. ಅದರ ಸೆಳಕುಗಳು, ಅದರ ಪ್ರತಿಫಲಗಳು ಎಲ್ಲರಲ್ಲೂ ಒಂದೊಂದು ರೀತಿಯಲ್ಲಿ ಆಗಿರಬಹುದು. ಅದನ್ನು ಮುಂದೆ ನಾವು ಕಾಣಬಹುದು ಅನ್ನೋ ಭರವಸೆಯನ್ನು ನನಗೆ, ಅದು ಬೇರೆ ಬೇರೆ ರೂಪದಲ್ಲಿ ಮೊಳೆಯುತ್ತೆ ಅನ್ನೋ ಭರವಸೆ ನನಗೆ ಇದೆ. ಮತ್ತು ಅವು ನಮ್ಮ ಮಿತಿಗಳನ್ನು ಪ್ರತಿಫಲಿಸ್ತವೆ ಅನ್ನೋ ನಂಬಿಕೆಯೂ ನನಗೆ ಇದೆ. ಅದರ ಮೂಲಕ ನಾವು ನಮ್ಮ ನೋಟವನ್ನು ವಿಸ್ತರಿಸ್ಕೊಳ್ಬೋದು ಈ ಮಿತಿಗಳನ್ನು ಅರಿಯುವ ಮೂಲಕ ಅಂತ ನನಗೆ ಅನಿಸುತ್ತೆ.
ಇಲ್ಲಿ ಹಲವಾರು ಜನ ಮಾತಾಡಿದ್ದಾರೆ, ಟೈಮು ಕಡಿಮೆ ಕೊಟ್ಟಿರೋದ್ರಿಂದ ಏನನ್ನೂ ಮಾತಾಡದೇನೆ ತಮ್ಮ ಪ್ರೆಸೆನ್ಸ್ನಿಂದನೇ ಪಂಚಮ ಪದಕ್ಕೆ ಕಾರಣರಾದ ರಾಕೆ ಅವರಿಂದ ಹಿಡಿದು ವಿದ್ವತ್ಪೂರ್ಣವಾದಂತಹ ಒಂದು ವಿಷಯವನ್ನು ಬಹಳ ಸರಳವಾಗಿ ಮಂಡಿಸಿದ ಲಕ್ಷ್ಮೀಪತಿಯವರು, ಮತ್ತು ಚಳುವಳಿಗಳಿಗೆ ಜೀವಂತ ಮೈಲಿಗಳಂತೆ ಚಳುವಳಿಯ ಅನುಭವಗಳನ್ನು ಹಂಚಿಕೊಂಡಂಥ ನಿನ್ನೆ ನನ್ನ ಅಕ್ಕಂದರು, ಇವತ್ತು ನಮ್ಮ ಅಣ್ಣಂದರು. ಅವ್ರ ಹೆಸರು ಹೇಳಬೇಕು ನಾನು, ಗಂಗರಾಜಮ್ಮ ಅವರು, ಅಂಜನಮ್ಮ ಅವರು, ಗಂಗಮ್ಮ ಅವರು, ಇವತ್ತು ಕುಂದೂರು ತಿಮ್ಮಣ್ಣಿಯವರು, ನಾಗರಾಜ್ ಅವರು, ಆಮೇಲೆ ನಮ್ಮ ಮೋಹನ್ ರಾಜು ಅವರು, ಶಿವಾಜಿ ಗಣೇಶನ್ ಅವರು, ಆ ಕೊನೆ ಭಾಗದಲ್ಲಿ ಶ್ರೀಪಾದ್ ಭಟ್ರು, ಒಂಥರ ವಾಸ್ತವದ ಬಿಸಿಯನ್ನು ಮುಟ್ಟಿಸಿದಂಥ ಶ್ರೀಪಾದ್ ಭಟ್ರು, ವೆಂಕಟೇಶು, ರುದ್ರ ಪುನೀತು, ಮತ್ತು ಇಲ್ಲಿ ನಮಗೆ ಅವರ ಪ್ರತಿಕ್ರಿಯೆಯನ್ನು ಸೂಚಿಸಿದಂತಹ ಮಕ್ಕಳು, ಅದು ತುಂಬ ಮುಖ್ಯ ಅಂತ ಅನಿಸುತ್ತೆ. ಈ 3 ದಿನಗಳಲ್ಲಿ ನಾನು ಕಲ್ತ್ಕೊಂಡಿದ್ದು ತುಂಬ ದೊಡ್ಡದು. ಇದು ನನಗೆ ತುಂಬ ಉಪಯುಕ್ತವಾಗಿರುವಂಥದ್ದು. ಬರೀ ಉಪಯುಕ್ತ ಅಂತಂದರೆ ಸಾಲೋದಿಲ್ಲ ಅಂತ ಅನಿಸುತ್ತೆ. ಗಂಗಾಧರ್ ಅವರು ಇಲ್ಲೇ ಇದ್ದಾರೆ, ಅವ್ರ ಮಾತುಗಳನ್ನು, ಆತ್ಮಕಥೆಗಳ ಬಗ್ಗೆ ನೀವು ಮಾತಾಡಿದ್ದು, ಮತ್ತು ಅಪ್ಪಗೆರೆ ಸೋಮಶೇಖರ್ ಮಾತಾಡಿದ್ದು, ನಮ್ಮ ಬಯಲು ಬಳಗದ ದೇವರಾಜು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದು, ಇಂದುಧರ ಹೊನ್ನಾಪುರ ಅವರು ಮಾತಾಡಿದ್ದು, ನಮ್ಮ ಹುಲ್ಕುಂಟೆ ಮೂರ್ತಿ, ನೇತ್ರಾವತಿ, ಇವರೆಲ್ಲರೂ ನೆನಪಾಗ್ತಿದ್ರಿ. ಹೇಳೋದು ಧರ್ಮ ಅಂದ್ಕೊಂಡು ನೆನಪಾಗೋದನ್ನೆಲ್ಲದನ್ನು ಹೇಳ್ತಾ ಇದ್ದೀನಿ ನಾನು. ನನಗಿದು ತುಂಬ ಮಹತ್ವಪೂರ್ಣವಾದ, ಅರ್ಥಪೂರ್ಣವಾದ ನಡಿಗೆ. ಇದು ನನ್ನನ್ನೇ ನಾನು ನೋಡ್ಕೊಳ್ಳೋದಕ್ಕೆ, ನನ್ನ ನಡಿಗೆಯನ್ನು ಹಿಂತಿರುಗಿ ನೋಡ್ಕೊಳ್ಳೋದಕ್ಕೆ ಖಂಡಿತ ಇದು ಸಹಾಯ ಮಾಡಿದೆ. ಇದರಲ್ಲಿ ಮಿತಿಗಳಿದ್ದಾವೆ. ರಾಮಯ್ಯನವರು ಹೇಳಿರುವಂತಹ ಪ್ರತಿ ಮಾತುಗಳನ್ನು ನಾನು ಎಡಬಿಡದೆ 3 ದಿವಸದಿಂದ ನೋಟ್ಸ್ ಬರ್ಕೋತಾ ಇದ್ದೀನಿ. ರಟ್ಟೆ ಸ್ಯಾನೆ ನೋಯ್ತಾ ಇದ್ದಾವೆ. ಮತ್ತು ತಿರುಗಿ ಇದನ್ನು ಹೋಗಿ ಕಂಪ್ಯೂಟರಲ್ಲಿ ನಾನು ಟೈಪ್ ಹೊಡೆಯುವಾಗ ಇನ್ನೊಂದಷ್ಟು ನನಗೆ ಮನನ ಆಗುತ್ತೆ, ಮತ್ತು ಇನ್ನೊಂದಷ್ಟು ಜನಕ್ಕೆ ಹೇಳುವಾಗ ಇನ್ನೂ ಮನನ ಆಗುತ್ತೆ. ಹಾಗೆ ನನಗೆ ತುಂಬ ಅರ್ಥಪೂರ್ಣವಾಗಿರೋ ಅಂಥದ್ದು ಇದು. ಮಿತಿಗಳು ಇರುತ್ತೆ, ಇರಲೇಬೇಕು, ಅದನ್ನು ನಾವು ಅರ್ಥಕೊಳ್ಳಬೇಕು, ಮುಂದೆ ಅದನ್ನು ತಿದ್ದುಕೊಂಡು ವಿಸ್ತರಿಸ್ಕೊಳ್ಳಬೇಕು. ನಂಗೊಂದು ಸಣ್ಣ ಕತೆ ನೆನಪಾಗುತ್ತೆ. ಆ್ಯಕ್ಚುಲಿ ನನಗೆ ನಾಟಕ ಮಾಡೋದು ತುಂಬ ಪ್ರೀತಿ. ಇಲ್ಲಿ ಊಟಕ್ಕೆ ಬಂದಾಗ ಎಲ್ಲ ಹೆಣ್ಮಕ್ಳು ನೀವು ನಾಟಕ ಮಾಡಿ ನಾಟಕ ಮಾಡಿ ಅಂತ ಕೇಳಿದ್ರೆ ಬಾಗಿ ಹೊಡಿಬೋದೇನೋ, ಅವ್ನು ಮಾತಾಡೋಕ್ಕೆ ಕರೆದಿರೋದು ನಾಟಕ ಮಾಡೋಕ್ಕಲ್ಲ ಅಂತ. ಬೈದಿವೆ ಇನ್ನೂವರೆಗೂ ನನ್ನ Dalit ಚಳುವಳಿಯ ಸಂಬಂಧಿಕರು ಯಾರೂ ನನ್ನ ನಾಟಕ ಮಾಡು ಅಂತ ಕರೆದೇ ಇಲ್ಲ. ಆದರೆ ನಾನೊಬ್ಬಳು ರಂಗಭೂಮಿ ಕಲಾವಿದನೂ ಹೌದು. ನಂಗೊಂದು ಕತೆ ನೆನಪಾಗುತ್ತೆ. ಒಂದು ಸಲ ಬುದ್ಧ ತುಂಬ ಪ್ರಚಾರ ಎಲ್ಲ ಪಡ್ಕೊಂಡು ಎಲ್ರೂ ಬರೋರು. ಒಬ್ಬ ಬಂದು ಅವನ ಆಶ್ರಮದ ಬಾಗ್ಲಲ್ಲಿ ನಿಂತ್ಕೊಳ್ಳೋನು, ಇವನು ಉಪನ್ಯಾಸ ಕೊಡೋನು, ಎಲ್ಲ ಕೇಳ್ಕೊಂಡು ಹೋಗೋರು. ಇವನು ಬಾಗ್ಲಲ್ಲೇ ನಿಂತಿದ್ದವನು ಆಮೇಲೆ ಹತ್ರ ಬಂದು, ಅಲ್ಲ ಸ್ವಾಮಿ ಇಷ್ಟೊಂದು ಥರ ಹೇಳ್ತಿರಲ್ಲ, ಇದ್ರಾಗ ಏಸ್ ಮಂದಿ ನಿರ್ವಾಣ ಹೊಂದ್ಬಲ್ರು ಅಂತ ಕೇಳ್ದ. ಸುಮ್ಮನೆ ಹಂಗೆ ಒಂದು ಉಡಾಫೆಯಿಂದ ಕೇಳ್ದ. ಅದಕ್ಕೆ ಬುದ್ಧ ಬುದ್ಧ ಹೇಳಿ ಕೇಳಿ ಬುದ್ಧ ಅವನು, ಹೇ ಯಾರಲ್ಲ ನೀನು, ಇಲ್ಲಿ ಅವನಂಗೆ ಕಾಣಲ್ವಲ್ಲ ಅಂತ ಅಂದ. ಅಯ್ಯೋ ಹೌದು ಸ್ವಾಮಿ, ನಾನು ಇಲ್ಲಿ ಅವನಲ್ಲ, ರಾಜಗೃಹದವನು, ಹೆಂಗೆ ಗೊತ್ತಾಯ್ತು ಸ್ವಾಮಿ ಅಂತ. ನಿನ್ನ ಮುಸುಡಿನೂ ನಿನ್ನ ಮಾತನ್ನ ಕೇಳೇನೆ ನಂಗೆ ಗೊತ್ತಾಯ್ತು ಕಣೋ ಅಂತ ಅಂದ್ಬಿಟ್ಟು, ಅಬ್ಬಬ್ಬ ಎಷ್ಟು ಚೆನ್ನಾಗಿ ಕಂಡುಹಿಡ್ದೆ ಸ್ವಾಮಿ ಅಂತ. ಹೆಂಗ ಹೋಗ್ಬೇಕು ನಿನ್ನ ರಾಜಗೃಹಕ್ಕೆ ಅಂತಂದರೆ, ಅದು ಸ್ವಾಮಿ ಬೆಳಗಾಗಿ ಎದ್ದು 4 ದೂರ ನಡೆದು, ಆಮೇಲೆ ಒಂದು ಸಣ್ಣ ಗುಡ್ಡ ಅದೇ ಅದನ್ನು ಇಳಿದು, ಆಮೇಲೆ ಒಂದು ಹೊಳೆ ಹರಿತದೆ ಅದನ್ನು ದಾಟ್ಕೊಂಡು ಕಾಡಾಗೋಗಿ, ಆಮೇಲೆ ಬೈಲ್ನಾಗ ಹೋದರೆ ನಮ್ಮ ಊರು ಸಿಕ್ಕುತ್ತೆ. ಹಿಂಗಂತ ಹೇಳ್ಬಿಟ್ರೆ ನಿಮ್ಮ ಊರಿಗೆ ತಲುಪ್ಬೋದೇನೋ ಅಂತ ಅಂದಾಗ, ಏನು ಸ್ವಾಮಿ ಹಿಂಗೆ ಕೇಳ್ತೀರಾ ನೀವು, ಅಡ್ರೆಸ್ ತಗೋಬೇಕು, ನಾನು ಹೇಳ್ದಂಗೆ ನಡಿಬೇಕು, ಆಗ ಹೋಗಿ ಗುರಿ ಮುಟ್ತೀರಾ ಅಂತ. ಅದಕ್ಕೆ ಅವನಂತಾನೆ, ನಾನು ಅಷ್ಟೇ ಕಣೋ, ಹಿಂಗೊಂದು ಸಂಕಟ ಅನ್ನೋದು ಐತೆ ಮನುಷ್ಯರಿಗೆ, ಮೀರ್ಕೊಳ್ಳೋಕ್ಕೊಂದು ಮಾರ್ಗ ಅದೇ, ಆ ಮಾರ್ಗ ಐತೆ ಅಂತ ನಾನು ಹೇಳಿದ್ದೀನಿ. ನಡೆದವನು ಹೋಗಿ ನಿರ್ವಾಣ ಪಡ್ಕೋಬೋದು, ನಡೀದಿದ್ದವನು ಅಲ್ಲೇ ಇರ್ಬೋದು, ಅಷ್ಟೇ ನಾನು ಮಾಡೋದು ಅಂತ ಅಂದಂತೆ. ಅದು ನನಗೆ ತುಂಬ ಬುದ್ಧನ ಹಲವಾರು ಕತೆಗಳು ಸಣ್ಣ ಸಣ್ಣದಕ್ಕೆ ಹೇಳೋ ಅಂಥದ್ದು ಭಾಳ ಪ್ರೀತಿ. ಅದು 3-4 ಇಟ್ಕೊಂಡಿದ್ದೆ, ರವಿ ಚೀಟಿ ಕೊಡ್ತಾನೆ ಅಂತ ಬೇಗ ಮುಂದಕ್ಕೆ ಹೋಗ್ಬಿಡ್ತೀನಿ ನಾನು. ಆಮೇಲೆ ನನಗೆ ನನ್ನೊಂದು ಕನಸಿನ ಬಗ್ಗೆ ಒಂದು ಸಲ ಪ್ರಜಾವಾಣಿಗೆ ಬರೆದಿದ್ದೆ. ಬಹುಶಃ ಇದು ಗಾಂಧಿ ಜಯಂತಿ ಪ್ರಯುಕ್ತನೋ ಅಂಬೇಡ್ಕರ್ ಜಯಂತಿ ಪ್ರಯುಕ್ತನೋ ಗೊತ್ತಿಲ್ಲ ನನಗೆ. ಬರ್ಕೊಡು ಅಂತ ಹೇಳಿದ್ರು. ಸರ್ ನಾನು ನನ್ನದೇ ಶೈಲಿಯಲ್ಲಿ ಬರಿತೀನಿ ಸರ್, ನಂಗೆ ವಿದ್ವತ್ಪೂರ್ಣವಾಗಿ ಬರೆಯೋದಕ್ಕೆ ಆಗಲ್ಲ ಅಂತ ಅಂದಾಗ, ಆಗ ನನ್ನ ಕನಸಿನ ಬಗ್ಗೆ ಅದರಲ್ಲಿ ಬರೆದಿದ್ದೆ. ಅದಕ್ಕೆ ಹೆಸರಿಟ್ಟಿದ್ದು ಅಪ್ಪಾಲೆ ತಿಪ್ಪಾಲೆ ಬಾಬಾ ಬಾಪು ಅಂತ ಅಂದ್ಬಿಟ್ಟು. ಆ ಕನಸಿನ ಬಗ್ಗೆ ಬರೀತಾ ಕನಸಲ್ಲಿ ಅವರಿಬ್ಬರೂ ಒಟ್ಟಿಗೆ ಸೇರ್ಕೊಂಬಿಡ್ತಾರೆ, ಮಾತಾಡ್ತಿರ್ತಾರೆ. ಅದರ ನಡುವೆ ಡಿಂಗ್ ಅಂತ ಅಂದ್ಬಿಟ್ಟು ಕದ್ದು ಗಾಂಧಿ ಸಿನಿಮಾ ನೋಡಿದ ಮಹಾದೇವ ಅವರೂ ಗೋವಿಂದಯ್ಯನವ್ರೂ ಕಾಣಿಸ್ಕೊಂಬಿಟ್ರು. ಅವರೂ ಹೆಣ್ಮಕ್ಳಂಗೆ ಇವರಿಬ್ಬರು ಅಪ್ಪಾಳೆ ತಿಪ್ಪಾಳೆ ಆಡ್ತಿದ್ರಲ್ಲ, ನಾವು ಹೆಣ್ಮಕ್ಳು ಹೆಂಗೆ ಅಂತಂದರೆ ಹಿಂಗೆ ಕ್ರಾಸಾಗಿ ಮಾಡ್ಕೋಬೇಕು, ಕೈನ ಭದ್ರವಾಗಿ ಇಟ್ಕೋಬೇಕು, ಹಿಂದಕ್ಕೆ ಎಳಿಬೇಕು, ಆಮೇಲೆ ಗರ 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 ಎಷ್ಟು ಚೆನ್ನಾಗಿ ಒಂದು ಬ್ಯಾಲೆನ್ಸು, ವಿರುದ್ಧ ದಿಕ್ಕಿಗೆ ಸೆಳೆದಾಗ ಒಂದು ಬಲವಾದ ಭದ್ರತೆ ಮೂಡಿ ಗರಗರ ಅಂತ ತಿರುಗುವ ಆ ಸರ್ಕಲ್ನಲ್ಲಿ ಯಾವುದು ಮೊದಲು ಯಾವುದು ಕೊನೆ ಅಂತಲೇ ಕಾಣಿಸ್ಕೊಳ್ಳೋದಿಲ್ಲ. ಇದು ಹೆಣ್ಮಕ್ಳ ಆಟದ ಅಪ್ಪಾಲೆ ತಿಪ್ಪಾಲೆನಲ್ಲಿರೋದು. ಹಂಗೆ ಗೋವಿಂದಯ್ಯನುವೆ ಮತ್ತು ಮಹಾದೇವ ಅವರೂ ಕಾಣಿಸ್ಕೊಂಬಿಟ್ಟಿದ್ರು. ಇಮಿಡಿಯೇಟಾಗಿ ಅಣ್ಣಂಗೆ ಹೇಳಿದ್ದೆ, ಅಣ್ಣ ಓದಿ ಅಣ್ಣ ಅದನ್ನು ಅಂತ ಅಂದ್ಬಿಟ್ಟು. ಅವರು ಓದಿರಲ್ಲ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ನಾನು ಆ ಕತೆ ಹೇಳಿದ್ದು ಗೋವಿಂದಯ್ಯನವ್ರಿಗೆ ನೆನಪಿದೆ ಅಂತ ಅನ್ನೋದನ್ನು ಗೊತ್ತಿಲ್ಲ. ಇದನ್ನು ರಾಮಯ್ಯನವ್ರ ಹತ್ರನೂ ನಾನು ಶೇರ್ ಮಾಡ್ಕೊಂಡಿದ್ದೆ. ಎಲ್ಲೋ ನನ್ನ ಕನಸಿನ ಸಮೀಪಕ್ಕೆ ಒಂದು 10 ಹೆಜ್ಜೆ ಇಟ್ಟೆ ಅಂತ ನನಗೆ ಖಂಡಿತವಾಗಿಯೂ ಅನಿಸಿದೆ ರಾಮಯ್ಯನವರೇ. ಅದಕ್ಕೆ ನೀವು ಈ ಶಿಬಿರದ ನಿರ್ದೇಶಕರಾಗಿದ್ದಕ್ಕೆ ಇದು ಇಷ್ಟೊಂದು ಪರಿಣಾಮಕಾರಿಯಾಗಿ ಆಯಿತು. ನಿಮಗೆ ಒಂದು ದೊಡ್ಡ ಶರಣು. And I hope, I believe and I dream. ನೀವು ಹೇಳಿದಂಥದ್ದು ಅದನ್ನು ನಾನು ಶಿರಸಾವಹಿಸಿ ಫಾಲೋ ಮಾಡ್ತೀನಿ. Untold, unheard, unseen stories. Maybe ಇದು ಮೇಲ್ಮಟ್ಟದಲ್ಲಿ ನಡೆದಿರುವಂಥ ಉತ್ಖನನ ಇರ್ಬೋದು. ಇದು ವೇಸ್ಟ್ ಆಗೋದಿಲ್ಲ ಈ ಶ್ರಮ. ಸುಮಾರು ಜನ ಅವ್ರ ಜೊತೆನಲ್ಲಿ ನಾನು ಹುಷಾರಿಲ್ಲದೆ ಇರೋ ಕಾರಣಕ್ಕೆ ಇಲ್ಲಿ ಉಳಿಯೋಕ್ಕಾಗಿಲ್ಲ. ಸಾಮಾನ್ಯವಾಗಿ ನಾನು ಶಿಬಿರ ಅಂದರೆ ಅದೇ ಜಾಗದಲ್ಲಿ ಉಳಿತೀನಿ, ಮಾತಾಡ್ತೀನಿ ಶಿಬಿರಾರ್ಥಿಗಳ ಜೊತೆಲಿ. ಅದು ನನಗೊಂದು ದೊಡ್ಡ ಕಲಿಕೆ ಆಗಿರೋದ್ರಿಂದ ಇರೋಕ್ಕಾಗಲಿಲ್ಲ. ಆದರೆ ಇದು ವೇಸ್ಟ್ ಆಗೋದಿಲ್ಲ. ಯಾವುದೋ ರೀತಿಯಲ್ಲಿ ಈ ಅನ್ಟೋಲ್ಡ್, ಅನ್ಹರ್ಡ್, ಅನ್ಸೀನ್ ಕತೆಗಳನ್ನು ಚಳುವಳಿದು ಅದನ್ನು ಉತ್ಖನನವನ್ನು ಮಾಡೋ ಅಂಥ ಪ್ರಯತ್ನ ನಾವೇ ಮಾಡಬೇಕಾಗಿಲ್ಲ, ಮಾಡ್ತಾರೆ ಅಂತ ಅನ್ನೋ ಭರವಸೆ ನನಗೆ ಇದೆ. Again, I hope and I dream. I believe in dreams and I am a dreamer. ಮತ್ತು ಇವತ್ತು ನನಗೆ ಹೆಚ್ಚಿಗೆ ಕೆಲಸ ಮಾಡೋಕ್ಕಾಗಿಲ್ಲ. ಈ ಥರದ್ದೊಂದು ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದು ನನಗೆ ಸಂದಿರೋವಂಥ ಗೌರವ ಅನಿಸುತ್ತೆ. ಈ ಸಂದರ್ಭದಲ್ಲಿ ನನ್ನ ಎಲ್ಲ ದಲಿತ ಚಳುವಳಿಯಲ್ಲಿ ಒಬ್ಬೊಬ್ಬರೂ ಒಂದೊಂದು ಮೈಲಿಗಲ್ಲು. ಇವರು ಇಷ್ಟು ಜನನ ನಾನು ಒಂದು ಕಡೆಯಲ್ಲಿ ನೋಡ್ತಾ ಇರೋದೂ ನನಗೆ it's a blessing for me ಅಂತ ನಾನು ಭಾವಿಸ್ತೀನಿ. ಈ ಅನ್ಸೀನ್ ಆಗಿ ಅನ್ಹರ್ಡ್ ಆಗಿ ಕೆಲಸ ಮಾಡಿರೋ ಅಂಥ ಎಲ್ಲ ಜೀವಿಗಳಿಗೂ, ನನ್ನ ಎಲ್ಲ ಬಂಧುಗಳಿಗೂ ನಾನಿಲ್ಲಿ ಈ ವೇದಿಕೆಯ ಮೂಲಕ ತಲೆಬಾಗಿ ಶರಣಂ ಅಂತ ಹೇಳ್ತೀನಿ. ನನಗೆ ನಿನ್ನೆ ಆ ಹೆಣ್ಮಕ್ಳು ಅತ್ಯಂತ ದೊಡ್ಡ ಭರವಸೆಯನ್ನು ನನಗೆ ಕೊಟ್ಟರು. ಅವ್ರು ಮಾತಾಡಿದ್ದ ರೀತಿಯಾಗಿರ್ಬೋದು, ನಿಷ್ಕಲ್ಮಶವಾಗಿ ಏನನ್ನು ಒಳಗಿಟ್ಕೊಳ್ಳದೆ ಆ ಎಲ್ಲ ವೈರುಧ್ಯಗಳನ್ನು ಅವರು ಮುಂದಿಟ್ಟಿದ್ದಾಗಲಿ, ಅದು ನನಗೆ ಸಿಕ್ಕಿರೋ ಅಂಥದ್ದೊಂದು ದೊಡ್ಡ ಸೌಭಾಗ್ಯ. ಮತ್ತು ಅದು ನನ್ನ ಜವಾಬ್ದಾರಿನೂ ಹೆಚ್ಚಿಸಿದೆ. ಅದನ್ನು ಅಕ್ಷರ ಬಲ್ಲ ನಾನು ಅಂಥವನ್ನು ಉತ್ಖನನ ಮಾಡೋದಕ್ಕೆ ಖಂಡಿತ ನಾನು ಪ್ರಯತ್ನ ಪಡ್ತೀನಿ. And I promise, specially for Kotaganahalli Ramaiah, ನನ್ನ ದೊಡ್ಡ ರಾಜಕೀಯ ಗುರು. ಗೋವಿಂದಯ್ಯನವರು ಅಷ್ಟೇನೆ, ಇನ್ನು ಬೇರೆ ಐಗಳೆಲ್ಲರಿಗೂ ಈ ಸಂದರ್ಭದಲ್ಲಿ ತಲೆಬಾಗಿ ಶರಣು ಅಂತೀನಿ. ಆ ಐಗಳಲ್ಲ ಮಗ, ಕಾವಿ ಹಾಕ್ಕೊಂಡಿರೋ ಐಗಳಲ್ಲ, ಇವರು ನಮ್ಮ ಗುರುಗಳು. Thank you very much.